ಈ ಒಂದು ಪರೀಕ್ಷೆಯ ರೂವಾರಿಗಳು, ಈ ಪರೀಕ್ಷೆಯ ಇವತ್ತಿನ ಕೇಂದ್ರ ಬಿಂದುಗಳು ಆದಂತ ನಮ್ಮ ಸಮೂಹ ಸಂಪನ್ಮೂಲ ಕೇಂದ್ರದ ಸಮೂಹ ಕ್ರಿಯಾಶೀಲ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಸಂತೋಷ್ ಚವ್ಹಾಣ್ ಸರ್ ಅವರಿಗೂ ಕೂಡ ಈ ಒಂದು ಗಣಿತ ಕಲಿಕಾ ಆಂದೋಲನ ಪರೀಕ್ಷೆಗೆ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಈ ಪರೀಕ್ಷೆಗೆ ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಎಲ್ಲ ಸಹಾಯ ಸಹಕಾರ ನೀಡಿ ಈ ಪರೀಕ್ಷೆ ಯಶಸ್ವಿಯಾಗಿ ನಡೆಯಲು ಆಗಮಿಸಿದಂತ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಪರೀಕ್ಷೆಯ ಕುರಿತು ನಮ್ಮ ಸಮೂಹ ಸಂಪನ್ಮೂಲ ಕೇಂದ್ರದ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಸಂತೋಷ್ ಚವ್ಹಾಣ್ ಸರ್ ಅವರು ಈ ಪರೀಕ್ಷೆಯ ಒಂದು ನೀತಿ ನಿಯಮಗಳು, ಇದು ಯಾವ ರೀತಿಯಾಗಿ ನಡೀತಾ ಇದೆ ಅಂತಕ್ಕಂಥದ್ದು ತಮ್ಮ ಒಂದೆರಡು ಮಾರ್ಗದರ್ಶನವನ್ನು ನೀಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಅಂದ್ರೆ ಒಂದು ನಾಲ್ಕನೇತಿ, ಒಂದು ಐದನೇತಿ, ಒಂದು ಆರನೇತಿ ಬ್ಲಾಕ್ ಮಾಡಿ ಪರೀಕ್ಷೆ ನಡೆಸ್ತೀವಿ. ಪರೀಕ್ಷೆ 1 ಗಂಟೆವರೆಗೆ ನಡೀತದ. ಅದಕ್ಕೆ 40 ನಿಮಿಷಗೆ ಮುಗೀತದ್ರಿ, ಆದ್ರೆ ಸಮಯ ಹೆಚ್ಚಿಗೆ ಕೊಡ್ತದ. ಪರೀಕ್ಷೆ 20 ಮಾರ್ಕ್ಸಿನ ಪರೀಕ್ಷೆ ಇರ್ತದ. ಕ್ವಶನ್ ಪೇಪರ್ ಬಂಡಲ್ ಅನ್ನ ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿದಾಗ ಅದರಲ್ಲಿ ಏನೇನದ ಅಂತ ಗೊತ್ತಾಗತ್ತೆ. ನಾಲ್ಕನೇತಿ, ಐದನೇತಿ ಮತ್ತು ಆರನೇ ತರಗತಿ ಮಕ್ಕಳಿಗೆ ಪರೀಕ್ಷೆ ಅದ. ಇನ್ನು ನಾಲ್ಕನೇತಿ, ಐದನೇತಿ, ಆರನೇತಿ ಮಕ್ಕಳಿಗೆ ಎಷ್ಟು ಮಕ್ಕಳಿಗೆ ತರ್ಬೇಕಂತೇಳಿ ನಾ ಇಲ್ಲ ಈಗಾಗಲೇ ನಿಮಗ ಸಂಖ್ಯೆ ಕೊಟ್ಟಿದ್ದೀನಿ. ಅಷ್ಟೇ ಸಂಖ್ಯೆ ತಂದಿರಬಹುದು ಅಂತ ಅನ್ಕೊಂಡಿದ್ದೀನಿ. ಹೆಚ್ಚಿಗಿದ್ರೆ ಅದನ್ನ ತೆಗೆದಾಕ್ತೀವಿ. ಅಷ್ಟೇ ಸಂಖ್ಯೆ ಪರೀಕ್ಷೆ ಕೂತಂತ ಮಕ್ಕಳು ಎಲ್ಲರದು ಕೂಡ ಪಟ್ಟಿ ಇರಬೇಕು. ಆಮೇಲೆ SATS number ಇರಬೇಕು. ಇಷ್ಟನ್ನ ಕಡ್ಡಾಯವಾಗಿ ತಂದಿರ್ಬೇಕು ಸರ್. ಅದು ಆಮೇಲೆ ಪರೀಕ್ಷೆ ನಡೆದಾಗ ನಾನು ನಿಮ್ ಕಡೆಯಿಂದ ಕಲೆಕ್ಟ್ ಮಾಡ್ಕೋತೀನಿ. ಆಮೇಲೆ ಇದರಲ್ಲಿ ಕೆಲವೊಂದು ಸೀಟ್ಸ್ ಅದಾವು, ಅದನ್ನ HM ಕಡೆ ತುಂಬಿಸ್ಕೋಬೇಕಾಗ್ಯದ. ಅವ್ರು ಹೇಳಿದ್ದಾರೆ ಮಾಹಿತಿ, ಬಟ್ ಇದನ್ನ ಓಪನ್ ಮಾಡಿದಾಗ ಗೊತ್ತಾಗತ್ತೆ. ಪರೀಕ್ಷೆಯನ್ನ ಪಾರದರ್ಶಕತೆಯಿಂದ ನಡೆಸುವ ಸಲುವಾಗಿ ನಮಗೆ ಆರು ಜನ ಶಿಕ್ಷಕರು ಬೇಕು. ಅತಿಥಿ ಶಿಕ್ಷಕರು ಐದೇ ಜನ ಇದ್ದಾರೆ. ಇನ್ನು ಒಬ್ಬರು ಶಿಕ್ಷಕರಿಗೆ ನಾವು ತಗೋಬೇಕಾಗ್ಯದ. ನಿಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ನೀವು ಯಾರಿಗೆ ಹೇಳ್ತೀರಿ ಅವ್ರಿಗೆ ತಗೊಳ್ಳೋದು ಸರ್. ಪರೀಕ್ಷೆ ನಡ್ಸಕ್ ಟೈಮ್ ಆಗ್ತದ, ಪರೀಕ್ಷೆಯನ್ನ ನಡೆಸೋದು. Okay sir.